Hello guys, I am Vasu. Guys, ಇವತ್ತಿದೆ ನಮ್ಮ ಜೊತೆಗೆ LPG gas petroleum liquid. ಈ LPG gas ಲಿಕ್ವಿಡನ್ನ ತೆಗೆದು ಈ ಕೋಕಾ ಕೋಲಾ ಜೊತೆ ಮಿಕ್ಸ್ ಮಾಡಿ ಇದನ್ನ ನಾವು ಡೌನ್ ಮಾಡಿದ್ರೆ ಇದು ಆಗುತ್ತೆ ಒಂದು ಮಿನಿ ರಾಕೆಟ್. ಗಾಯ್ಸ್, ಮೊದಲೆಲ್ಲ ನಾನು ಚಿಕ್ಕ ಚಿಕ್ಕ ಬಾಟ್ಲಲ್ಲಿ ಎಕ್ಸ್ಪೆರಿಮೆಂಟನ್ನು ತುಂಬ ಮಾಡಿದ್ದೀನಿ. ಕೊಳಿಲಿ ಬಾಟ್ಲು ನೋಡಿ, ಈ ಥರ ಮಿನ್ ಮಿನಿ ಬಾಟ್ಲಲ್ಲಿ ಈ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ. ಅದು ತುಂಬಾ ಸಕ್ಸಸ್ ಆಗಿತ್ತು. ಆದರೆ ಈಗ ಫಸ್ಟ್ ಟೈಮ್ ನಾನು ಈ ದೊಡ್ಡ ಕೋಕಾ ಕೋಲಾ ಜೊತೆಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಈ ಎಕ್ಸ್ಪೆರಿಮೆಂಟನ್ನು ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಇದೆ. ಈ ಕ್ಯೂರಿಯಾಸಿಟಿ ನಿಮ್ಮಲ್ಲೂ ಇತ್ತಂದರೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಫಾಲೋ ಮಾಡಿಲ್ಲ ಅಂದರೆ ಬೇಗನೆ ಫಾಲೋ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ದಬಾನೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹಂಗೆ ಕಮೆಂಟ್ ಮಾಡಿ. ಸೊ ಗಾಯ್ಸ್, ಈ ಗ್ಯಾಸಲ್ಲಿ ಇರೋ ಲಿಕ್ವಿಡನ್ನು ಆಚೆ ತೆಗೆಯೋದೇ ನಿಮಗೆ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಆದರೆ ನಿಮಗೆ ಸೈನ್ಸ್ ಸ್ವಲ್ಪ ಗೊತ್ತಿದ್ರೆ ಈ ಗ್ಯಾಸ್ನ ಹೇಗೆ ತೆಗಿಬೋದು ಅಂತ, ಸಾರಿ ಗ್ಯಾಸ್ ಅಲ್ಲ, ಲಿಕ್ವಿಡನ್ನ ಹೇಗೆ ತೆಗಿಬೋದು ಅಂತ ತುಂಬ ಈಸಿಯಾಗಿ ಗೊತ್ತಿರುತ್ತೆ. ನೋಡಿ, ಈ ಮೇಲಿರೋ ಗ್ಯಾಸ್ನ ಹಿಂಗೆ ಒತ್ತಿದ್ರೆ ಬರೋದು ಮಾತ್ರ ಏರು. ಈ ಗ್ಯಾಸು ಕೇವಲ ಗಾಳಿ ಒಳಗೆ ಮಿಕ್ಸಪ್ ಆಗಿ ಹೋಗುತ್ತೆ. ಈ ಲಿಕ್ವಿಡ್ ತೆಗೆಯೋದು ತುಂಬಾ ಕಷ್ಟ. ಆದರೆ ಸೈನ್ಸ್ ರೂಲ್ಸ್ ಪ್ರಕಾರ ಹೋದರೆ ಈ ಗ್ಯಾಸನ್ನ ಸ್ವಲ್ಪ ಸಣ್ಣ ಮಾಡಿ ಇದನ್ನ ಡಬ್ಬ ಹಾಕೊಂಡು ತೆಗೆದ್ರೆ ಲಿಕ್ವಿಡ್ ತುಂಬ ಈಸಿಯಾಗಿ ಆಚೆ ಕಡೆ ಬರುತ್ತೆ. ಸೊ ಗಾಯ್ಸ್, ಈ ಥರ ಡಬ್ಬ ಹಾಕೊಂಡು ಲಿಕ್ವಿಡ್ನ ತುಂಬ ಈಸಿಯಾಗಿ ತೆಗಿಬೋದು. ಆದರೆ ಈ ಗ್ಯಾಸಲ್ಲಿ ನಾವು ಈ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇಲ್ಲ, ಯಾಕಂದರೆ ಈ ಗ್ಯಾಸ್ ಸೇಫೇ ಇಲ್ಲ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ಈ ಗ್ಯಾಸನ್ನ ತಗೊಂಬಂದಿರೋದು. ಈ ಗ್ಯಾಸನ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಯೂಸ್ ಮಾಡೋಕೆ ಹೋಗಬೇಡಿ. ಈಗ ನಾ ಮಾಡೋ ಎಕ್ಸ್ಪೆರಿಮೆಂಟ್ ನೀವು ನೋಡಿ ನೀವು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ನಾವು ಸೇಫ್ಟಿಗೆ ತುಂಬಾ ಮಹತ್ವ ಕೊಡ್ತೀವಿ. ನೀವು ಅಷ್ಟೇ ನೋಡಿ ಎಂಟರ್ಟೈನ್ಮೆಂಟ್ ತಗೊಳ್ಳಿ ಮಾತ್ರ. ಈ ಗ್ಯಾಸನ್ನ ಯೂಸ್ ಮಾಡೋಕೆ ಹೋಗಬೇಡಿ. ಈ ಗ್ಯಾಸನ್ನ ನಾನು ದೂರನೇ ಎಸೆತಾ ಇದ್ದೀನಿ. ತಗೋ, ಇದು ತಗೊಂಡೋಗು. ಈಗ ನಮ್ಮ ಹತ್ರ ಇದೆ ಒಂದು ಮಿನಿ ಗ್ಯಾಸ್ ಇಲ್ಲಿದೆ. ಆ ಗ್ಯಾಸು ಈ ಗ್ಯಾಸು ಎರಡು ಗ್ಯಾಸು ಒಂದನೇ. ಇದ್ರೊಳಗಿರೋ ಲಿಕ್ವಿಡನ್ನೇ ಈ ಒಳಗಿರೋ ಲಿಕ್ವಿಡನ್ನ ಗ್ಯಾಸ್ ತಗೋದು ಈ ಕೋಕಾ ಕೋಲಾ ಜೊತೆಗೆ ಮಿಕ್ಸ್ ಮಾಡಿದ್ರೆ ಮತ್ತೆ ಆಗುತ್ತೆ ಅದು ಮಿನಿ ರಾಕೆಟ್. ಓಕೆ ಗಾಯ್ಸ್, ಈ ಒಳಗಿರೋ ಮಿನಿ ಗ್ಯಾಸಲ್ಲಿ ಲಿಕ್ವಿಡ್ ತೆಗಿತಾ ಇದ್ದೀವಿ. ಬನ್ನಿ ಲಿಕ್ವಿಡ್ ತೆಗಿಯೋಣ. ಇದು ತೆಗಿಯೋದು ತುಂಬಾನೇ ಕಷ್ಟ, ತುಂಬ ಸೇಫ್ಟಿಯಿಂದ ತೆಗಿಬೇಕು. ಸ್ವಲ್ಪ ತಪ್ಪಾದ್ರೂ ನಾವೇ ಇರಲ್ಲ. ನೋಡಿ, ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅಷ್ಟೇ.
ಓಕೆ ಗಾಯ್ಸ್, ತೆಗೆದಾಯ್ತು ಲಿಕ್ವಿಡನ್ನ. ಈ ಮುಚ್ಚುಳನ ಸ್ವಲ್ಪ ಬಿಚ್ಚಿ ಎಸೆಯೋಣ. ಹಾಗೆ ಕೊಕೋ ಕೋಲನ್ನ ಸ್ವಲ್ಪ ಲೈಟಾಗಿ ಚೆಲ್ಲೋಣ. ಓ, ಇಲ್ಲಿಗೆ ಸಾಕು. ಈಗ ಈ ಲಿಕ್ವಿಡನ್ನ ಮಿಕ್ಸಪ್ ಮಾಡೋಣ ಹೀಗೆ. ಓಕೆ, ಮಿಕ್ಸಪ್ ಆಯಿತು. ಈಗ ಈ ಕೊಕೋ ಕೋಲನ್ನ ದಬ್ಬಾಕೋಣ, ನೋಡ್ತಾ ಇರಿ. ಓಕೆ ಗಾಯ್ಸ್, ನಾವು ಮಾಡೋ ಎಕ್ಸ್ಪೆರಿಮೆಂಟನ್ನು ವಿಡಿಯೋ ರೆಕಾರ್ಡ್ ಮಾಡೋದೇ ಮರ್ತ್ಬಿಟ್ಟಿದ್ದೀವಿ. ಅದಕ್ಕಾಗಿ ಈಗ ಇನ್ನೊಂದು ವಾಟರ್ ಬಾಟ್ಲು ಜೊತೆಗೆ ಮಾಡ್ತಾ ಇದ್ದೀವಿ. ಈ ವಾಟರ್ ಬಾಟ್ಲು ಕೂಡ ವರ್ಕ್ ಆಗೇ ಆಗುತ್ತೆ. ಮತ್ತೆ ಈ ವಿಡಿಯೋನ ವಾಚ್ ಮಾಡಿ. Okay, start it guys. Liquid ಹಾಕ್ತಾ ಇದ್ದೀನಿ. Ready, 3, 2, 1. Okay guys, ಈ ವಿಡಿಯೋನ ನೀವು ಫುಲ್ ವಾಚ್ ಮಾಡಿದ್ದೀರಾ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಫಾಲೋ ಮಾಡಿಲ್ಲ ಅಂದ್ರೆ ಹಂಗೆ ಫಾಲೋ ಮಾಡಿ. ಮತ್ತೆ ಸಿಗ್ತೀನಿ. Waiting for watch. ನಮಸ್ಕಾರ.
ಸವಿ ನೆನಪು ಇದು.
LPG gas ಲಿಕ್ವಿಡ್ನ mix ಮಾಡ್ತಾ ಇದ್ದೀವಿ. Coca Cola gas, Coca Cola ಏನಾದ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಈ ಕೋಕೋ ಕೋಲಾ ಒಂದು ಮಿನಿ ರಾಕೆಟ್ ಆಗಿ ಆಕಾಶಕ್ಕೆ ಹಾರಬಹುದು. ನಾನು ಈ ಥರ ಮೊದಲೇ ಮಾಡಿದ್ದೀನಿ ಅಲ್ವಾ, ಸಾಕ್ಬಿಡು. ಕ್ಯೂರಿಯಾಸಿಟಿ ನಿಮ್ಮಲ್ಲೂ ಇತ್ತಂದ್ರೆ ಆ ವಿಡಿಯೋನ ತಡೆ ನಿಮ್ಗೂ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹಂಗೆ ಕಮೆಂಟ್ ಮಾಡಿ. ಮತ್ತೆ ಯಾಕೆ ತಡ ತಡ ಅಲ್ವಾ, ಸಾಕು.
ಈ ಬರ್ತಾನೆ ಇಲ್ವಲ್ಲ?
ಗೊತ್ತಾಯ್ತಾ?
ಏ ನೋಡಿ.
ಹ್ಮ್? ಹಾ, ಸ್ಟಾರ್ಟ್ ಮಾಡ್ಲಾ? ಹಾ, ಓಕೆ, ತೆಗೆದು ನಿಡ್ಕ ಕೈಲಿ ಈರಮ್ಮ. ಓಕೆ ಗಾಯ್ಸ್, ನಮ್ಮ ವಿಡಿಯೋ ರಾಕೆಟ್ ನೀಟಾಯ್ತು. ಸಾರಿ ಬಿಡು, ಇನ್ನೊಂದು ಸ್ಟಾರ್ಟ್ ಮಾಡ್ಲಾ? ಓಕೆ.
ಲೊಕೇಶನ್ ಇದೆ ನೋಡು, ಇಲ್ಲಿಗೆ ಬರ್ಬೋದು ನಾವು. ಕೇಳ್ತಾ?
ಹ್ಞೂ ರೆಡಿ.
ಕ್ಯಾಮ್ರಾ
ಬರಕೊಂದತ್ತೆ.
ಇದ್ರು. ಆಗುತ್ತೆ. ಹಾಕು.